ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಗಣಿತದಲ್ಲಿ ಇಂದು ಶಿರ್ಷಿಕೆ 2ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 6ನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ಗಣಿತ, ಇಂಗ್ಲೀಷ್ನಲ್ಲಿಯೂ ಕೂಡ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಹೆಚ್ಚೆಚ್ಚು ಶೇರ್ ಮಾಡಿ. ಬೇರೆ ವಿಷಯಗಳ ವಿಡಿಯೋಗಳ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ, ಅವುಗಳನ್ನು ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ನೋಡುವ. ಶಿರ್ಷಿಕೆ 2 ಇರ್ತಕ್ಕಂಥದ್ದು ಪೂರ್ಣ ಸಂಖ್ಯೆಗಳು ಅಂತ ಇದೆ. ಚಟುವಟಿಕೆ 2.1 ಸಂಖ್ಯಾಗಣ. ಇಲ್ಲಿ ಏನಿದೆ ಅಂತಂದರೆ ಚಿತ್ರದಲ್ಲಿ ಪ್ರಾಣಿ ಮತ್ತು ಪಕ್ಷಿಗಳಿದ್ದಾವೆ, ಅವುಗಳನ್ನು ಎಣಿಸಬೇಕು ಮತ್ತು ಬಾಕ್ಸ್ಗಳಲ್ಲಿ ಬರಿಬೇಕು. ಚಿತ್ರದಲ್ಲಿರ್ತಕ್ಕಂಥ ಒಟ್ಟಾರೆ ಪಕ್ಷಿಗಳು 3, ಇಲ್ಲಿರ್ತಕ್ಕಂಥ ಒಟ್ಟಾರೆ ನಾಯಿಗಳು 6, ಬೆಕ್ಕುಗಳು 6, ಮೊಲಗಳು 3. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ನೀವು ಎಣಿಸುವಾಗ ಡ್ಯಾಶ್ ಸಂಖ್ಯೆಯಿಂದ ಪ್ರಾರಂಭಿಸುವಿರಿ. ಉತ್ತರ 1. ಎಣಿಕೆ ಮಾಡುವ ಸಂಖ್ಯೆಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಸ್ವಾಭಾವಿಕ ಸಂಖ್ಯೆಗಳು. ಪ್ರಶ್ನೆ 3, ಸ್ವಾಭಾವಿಕ ಸಂಖ್ಯಾಗಣವನ್ನು ಸೂಚಿಸುವ ಸಂಕೇತ N. 4, ಚಿತ್ರ 2.4ರಲ್ಲಿ ಮೊಲಗಳ ಸಂಖ್ಯೆಯನ್ನು ಎಣಿಕೆ ಸಂಖ್ಯೆಗಳಿಂದ ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಅಂತ ಕೇಳಿದರೆ 3 ಇದಾವೆ, ಎಣಿಸಲಿಕ್ಕೆ ಸಾಧ್ಯ ಇದೆ. 5, ಸ್ವಾಭಾವಿಕ ಸಂಖ್ಯೆಗಳೊಂದಿಗೆ 0ಯನ್ನು ಸೇರಿಸಿದಾಗ ಅದು ಪೂರ್ಣ ಸಂಖ್ಯೆಗಳ ಗಣನೆ ಆಗ್ತದೆ. ಪೂರ್ಣ ಸಂಖ್ಯೆಗಳ ಗಣ ಸೂಚಿಸುವ ಸಂಕೇತ W. ಪೂರ್ಣ ಸಂಖ್ಯೆಗಳ ಗಣ ಬರೆದಾಗ W is equal to ಅಲ್ಪಾವರ್ಣ 0 1 2 3 4 dash dash. ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧ 0 ಆಗಿದ್ರೆ ಅದರಲ್ಲಿ ಒಂದು ಸಂಖ್ಯೆ 0 ಆಗಿರಲೇಬೇಕು. ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಮೊತ್ತ 1 ಆದರೆ ಆ ಸಂಖ್ಯೆಗಳು 1 ಮತ್ತು 0 ಆಗಿರ್ತದೆ. ಇನ್ನು ಚಟುವಟಿಕೆ 2.2ರಲ್ಲಿ ಸಂಖ್ಯಾ ರೇಖೆಯ ಸಹಾಯದಿಂದ ಕೂಡಿಸಬೇಕು. ಒಂದು ಕೊಟ್ಟಿದ್ದಾರೆ 6 + 5. ಏನು ಮಾಡಬೇಕು? ಒಂದರಿಂದ ತೆಗೆದುಕೊಂಡು ಹೋಗಿ ಅದನ್ನು ಏನು ಮಾಡಬೇಕು? 6 ಆಮೇಲೆ 5 ಇದೆ. ಅದೇ ಥರನಾಗಿ ಸೆಕೆಂಡ್ ಇರ್ತಕ್ಕಂಥದ್ದು ಎಲ್ಲೂ 1 2 3 ಅಂದರೆ 3ರಿಂದ ತೆಗೆದುಕೊಂಡು ಹೋಗಿ ಅದನ್ನು ಮತ್ತೆ ಈ ಥರದಂತ ಏನು ಮಾಡ್ಕೋಬೇಕು? ಮೇಲೆ ಉದಾಹರಣೆಯನ್ನು ಸೂಚಿಸಿದ ಹಾಗೆ ಒಟ್ಟಾರೆ 3 ಮತ್ತು 11 ಕೂಡಿಸಿದಾಗ ಎಷ್ಟು ಬರ್ತದಪ್ಪ ಅಂದ್ರೆ 14 ಅಂತ ಬರ್ತದೆ. ಇನ್ನು 7 8 15 ಇದ್ದಾಗ ಅದನ್ನು ಕೂಡ ಏನು ಮಾಡಬೇಕು? 1ರಿಂದ 1 2 3 4 5 6 7, ಅದನ್ನು ಮತ್ತೆ 8 9 10 11 12 13 14 15. ಅದನ್ನು 1ರಿಂದ ತೆಗೆದುಕೊಂಡು ಹೋಗಿ ಇನ್ನಿಲ್ಲಿಂದ 0ಯಿಂದ ತೆಗೆದುಕೊಂಡು ಹೋಗಬೇಕಾಗ್ತದೆ. 9ರಲ್ಲಿ 7 ಕಳೆದ್ರೆ ಒಟ್ಟಾರೆ ಉತ್ತರ ಎಷ್ಟಾಗ್ತದೆ? ಪ್ಲಸ್ 9 ಅಂತಕ್ಕಂಥದ್ದು ಆಗ್ತದೆ. ಇನ್ನು 8ರಲ್ಲಿ 3 ಕಳೆದ್ರೆ ಎಷ್ಟಾಗ್ತದೆ? 5. ಫಸ್ಟ್ 8ಕ್ಕೆ ಬನ್ನಿ, ಆಮೇಲೆ ವಾಪಸ್ 3 ಬನ್ನಿ. 16 5 16, ಆಮೇಲೆ 5 11. ಇನ್ನು ಸಂಖ್ಯಾ ರೇಖೆ ಉಪಯೋಗಿಸಿ ಗುಣಾಕಾರ ಮಾಡೋದು 2 6 12, ಅಂದರೆ ಎರಡೆರಡನ್ನು ಎಷ್ಟು ಸರಿ ಜಂಪ್ ಮಾಡಿದ್ದಾರೆ? 6 ಸರಿ. ಉತ್ತರ ಎಷ್ಟು ಬಂತು? 12. ಅದೇ ಥರ 3 3 9, ಅದನ್ನು ಏನು ಮಾಡಬೇಕು? 3 3 ಸರಿ ಜಂಪನ್ನು ತಗೊಳ್ಳೋದು. 5 2 10 ಅಂದರೆ 5ನ್ನು 2 ಸರಿ ಜಂಪ್ ಮಾಡಿದರೆ ಎಷ್ಟಾಗ್ತದೆ? 10 ಅಂತಕ್ಕಂಥದ್ದು ಆಗ್ತದೆ. ಇಷ್ಟು ಬಿಡಿಸಿ.
ಚಟುವಟಿಕೆ 2.5ರಲ್ಲಿ ಸಂಖ್ಯೆಗಳ ಮೇಲಿನ ಗುಣಲಕ್ಷಣಗಳನ್ನು ಗುರುತಿಸೋಣ ಅಂತ ಇದೆ. ಅದರಲ್ಲಿ ಮುಖ್ಯವಾಗಿ ಪರಿವರ್ತನೀಯ ಗುಣ ಮತ್ತು ಸಹವರ್ತನೀಯ ಗುಣ ಅಂತ ಎರಡು ಬರ್ತದೆ. ಇಲ್ಲಿ 15, 6 ಮತ್ತು 12 ಸಹವರ್ತನೀಯ ನಿಯಮಗಳನ್ನು ಸ್ವಾಭಾವೀಕರಿಸಿ ಅಂತ ಕೇಳಿದ್ದಾರೆ. 15 6 ಪ್ಲಸ್ 12, 15 6 ಪ್ಲಸ್ 12 ಗುಂಪು ಮಾಡ್ಕೊಳ್ಳೋಣ. 15 6 ಕೂಡಿಸಿದ್ರೆ 21, 12ಕ್ಕೆ 12 ಇಡೋಣ, 15ಕ್ಕೆ 15 ಇಡೋಣ, 6 12 ಕೂಡಿಸಿದ್ರೆ 18, 21 12 ಕೂಡಿಸಿದ್ರೆ 33, 15 18 ಕೂಡಿಸಿದ್ರೆ 33. ಸೊ ಈ ಥರ ನಾವು ಏನು ಮಾಡ್ತೀವಿ, ಸಾಮಾನ್ಯೀಕರಣವನ್ನು ಮಾಡ್ತೀವಿ. ಪ್ರಶ್ನೆ ಇತ್ತು, ಇದೇ ನಿಯಮ ಮೂಲ ಕ್ರಿಯೆಗಳಿಗೂ ಅನ್ವಯಿಸಬಹುದೇ? ಗಣಿತದ ಯಾವ ಮೂಲ ಕ್ರಿಯೆಗಳು ಈ ನಿಯಮವನ್ನು ಪಾಲಿಸ್ತದೆ ಅಂತ ಕೇಳಿದರೆ ಸಂಕಲನ ಮತ್ತು ಗುಣಾಕಾರ. ಸೊ ಇಷ್ಟು ಇದನ್ನು ಬರಿಬೇಕಿತ್ತು. ಪ್ರಶ್ನೆ ಇದೆ, ವಿಭಾಜಕತೆ ನಿಯಮ ಬಳಸಿ ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವಿಭಾಜಕತೆ ನಿಯಮ ಅಂದರೆ 4ರಿಂದ 5ನ್ನು ಗುಣಿಸಬೇಕು, ಜೊತೆಗೆ 4ರಿಂದ 8ನ್ನು ಗುಣಿಸಬೇಕು. 4 ಅಂತಕ್ಕಂಥದ್ದು ಸಾಮಾನ್ಯ. 4 5 20, 4 8 32, 20 32 ಕೂಡಿಸಿದ್ರೆ 52. ಸೇಮ್ ಲೆಕ್ಕ, 6 7 9, 6ನ್ನು ಮೊದಲು 7 ಸಾರಿ ಗುಣಿಸ್ಬೇಕು, ನೆಕ್ಸ್ಟ್ 6ನ್ನು ಎರಡನೇ ಸಾರಿ 9ರಿಂದ ಗುಣಿಸ್ತೀರಿ. 6 7 42, 6 9 54, 42 54, ಒಟ್ಟಾರೆ ಉತ್ತರ 96. ಕೋಷ್ಟಕ ಪೂರ್ಣಗೊಳಿಸಿದಾಗ ಇದನ್ನು ತಗೋಬೇಕು. ಓಕೆ, 6 - 6 0, 6ರಲ್ಲಿ -4 ಕೂಡಿಸಿದ್ರೆ ಎಸ್ ಕಳೆದ್ರೆ 2, 6ರಲ್ಲಿ -2 ಮಾಡಿದರೆ 4, 6ರಲ್ಲಿ 0 ಕೂಡಿಸಿದ್ರೆ 6, 6ರಲ್ಲಿ 2 ಕೂಡಿಸಿದ್ರೆ 8, 6ರಿಂದ 4ಕ್ಕೆ ಕೂಡಿಸಿದ್ರೆ 10, 6ರಿಂದ 6ಕ್ಕೆ ಕೂಡಿಸಿದ್ರೆ 12. ಆ ಥರ ತಾವೇನು ಮಾಡಬೇಕಾಗಿತ್ತು, ಇಲ್ಲಿ ಪ್ಲಸ್ ಅಂತಕ್ಕಂಥದ್ದಿದೆ ನೋಡಿ, ಅದನ್ನು ನೋಡಿ ನೀವೇನು ಮಾಡಬೇಕು, ಲೆಕ್ಕಗಳನ್ನು ಮಾಡಬೇಕಾಗ್ತದೆ. ಸೊ ಇಷ್ಟು ನೀವೇನು ಮಾಡಬೇಕು, ಕೋಷ್ಟಕವನ್ನು ನೋಡ್ಕೊಳ್ರಿ. ಇನ್ನು ಕೋಷ್ಟಕದಲ್ಲಿ ಖಾಲಿ ಬಿಟ್ಟಿರೋ ಸಂಖ್ಯೆಯನ್ನು ಬರೀಬೇಕು. ದತ್ತ ಸಂಖ್ಯೆ 9, 9ರ ಹಿಂದಿನ ಸಂಖ್ಯೆ 10, ದತ್ತ ಎಸ್ ಹಿಂದಿನ ಸಂಖ್ಯೆ 9, ಮುಂದಿನ ಸಂಖ್ಯೆ 11. ಇಲ್ಲಿ 8 ಕೊಟ್ಟಿದ್ದಾರೆ, ದತ್ತ ಸಂಖ್ಯೆ ಏನಾಗಬೇಕಾಗ್ತದೆ 9, ಮುಂದಿನ ಸಂಖ್ಯೆ 10. ಇಲ್ಲಿ 15 ಅದ, ದತ್ತ ಸಂಖ್ಯೆ 14 ಹಾಕ್ಬೇಕು, 14ರ ಹಿಂದೆ 13 ಆಗಬೇಕು. ಸಂಖ್ಯಾ ರೇಖೆಗಳನ್ನು ಜೋಡಿಸಿ ಎಸ್ ಚಿಕ್ಕದು ಮತ್ತು ಸಣ್ಣದನ್ನು ಬಳಸಬೇಕಾಗ್ತದೆ. ಸೊ ಫಸ್ಟ್ ದೊಡ್ಡದು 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 ದೊಡ್ಡದು. ಸೊ ಇದನ್ನ ಇಲ್ಲಿ ಆಲ್ರೆಡಿ ನಾನು ಚಿತ್ರನೇ ಕೊಟ್ಟಿದ್ದೀನಿ, ಅದನ್ನು ನೋಡಿ. ಇನ್ನು ಸ್ತರ ಒಂದರಲ್ಲಿ ಪ್ರಶ್ನೆ ಇತ್ತು, ಮೊದಲ 10 ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಾಗ 0ರಿಂದ 10 ತನಕ ಬರಬೇಕು. 50ಕ್ಕಿಂತ ಕಡಿಮೆ ಇರೋ 15 ಪೂರ್ಣ ಸಂಖ್ಯೆಗಳಂದ್ರೆ 0ರಿಂದ 14 ಅನ್ನೋದನ್ನು ಬರೀರಿ. ಅಪ್ ಟು 0 1 2 3 4 5 6 7 8 9 10 11 12 13 14 ವರೆಗೂ ಬರೀರಿ. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ, ಅತಿ ಚಿಕ್ಕ ಪೂರ್ಣ ಸಂಖ್ಯೆ ವ್ಯತ್ಯಾಸ 1 - 0 1 ಬರೀರಿ. ಪೂರ್ಣಾಂಕಗಳ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರವನ್ನು ನೋಡಿದಾಗ ಸೊ ಇಷ್ಟು ಅದ್ರದ್ದು ಉತ್ತರಗಳು ಏನಾಗ್ತಾವಪ್ಪ ಅಂದ್ರೆ -11ರಲ್ಲಿ ಸೊ -12 ಕೂಡಿಸಿದ್ರೆ -23, -7ರಲ್ಲಿ -4 ಕೂಡಿಸಿದ್ರೇ ಏನಾಗ್ತದಪ್ಪ ಅಂದ್ರೆ -3 ಆಗ್ತದೆ. ನೆಕ್ಸ್ಟ್ ಪ್ಲಸ್ 9ರಲ್ಲಿ ಮೈನಸ್ 9ನ್ನು ಕೂಡಿಸಿದ್ರೆ 0 ಆಗ್ತದೆ. ಸೊ ಪ್ಲಸ್ 5ರಲ್ಲಿ ಪ್ಲಸ್ 1 ಕೂಡಿಸಿದರೆ 6 ಅಂತಕ್ಕಂಥದ್ದು ಆಗ್ತದೆ. ಇನ್ನು ಇಲ್ಲಿ ಯಾವ ನಿಯಮ ಬರ್ತದೆ ಅಂತ ಕೇಳಿದರೆ 17 34 34 17 34 ಬರ್ತದೆ. 3 5 18 ಇವುಗಳಿಗೆ ಸಹವರ್ತನೀಯ ನಿಯಮವನ್ನು ಪರಿಶೀಲಿಸಿದಾಗ ಒಟ್ಟು ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ -0 = 0. -3 ಮತ್ತು -5ರ ವ್ಯತ್ಯಾಸವನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಲಿಕ್ಕೆ ಹೇಳಿದ್ದಾರೆ. ಸೊ ಒಟ್ಟಾರೆ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ ಇಲ್ಲಿ 8 ಅಂತಕ್ಕಂಥದ್ದು ಬರ್ತದೆ. ಇಷ್ಟಿತ್ತು ನೋಡಿ 6ನೇ ತರಗತಿಯ ಶಿರ್ಷಿಕೆ 2ರಲ್ಲಿ ಗಣಿತದಲ್ಲಿರ್ತಕ್ಕಂಥ ಒಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಿಮಗೆ ತಿಳಿ ಹೇಳುವ ಹಾಗೆ ನಾನು ಮಾಡಿದ್ದೀನಿ. ಸೊ ದಯಮಾಡಿ ನಮ್ಮ ವಿಡಿಯೋಗಳು ಬಹಳಷ್ಟು ಇದಾವೆ, ಅವುಗಳನ್ನು ತಾವೆಲ್ಲರೂ ಕೂಡ ನೋಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ನಮ್ಮದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಸೊ ಮತ್ತೆ ನಿಮಗೆ ಯಾವ ವಿಷಯದ ವಿಡಿಯೋಗಳು ಫಸ್ಟಾಗಿ ಬೇಕು ಅನ್ನೋದನ್ನೇ ನೀವು ನನಗೆ ಕಮೆಂಟ್ ಮಾಡಿ. ಸೊ ಖಂಡಿತವಾಗಿ ನಾವೇನು ಮಾಡ್ತೀವಿ, ಅದೇ ವಿಷಯಗಳ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಲೈನಪ್ ಮಾಡಲಿಕ್ಕೆ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಸೊ ಚೆನ್ನಾಗಿರಿ, ಓದ್ತಾ ಇರಿ, ಹೆಚ್ಚೆಚ್ಚು ತಾವೇನು ಮಾಡಬೇಕಪ್ಪ ಅಂತಂದರೆ ಅಭ್ಯಾಸದ ಕಡೆಗೆ ಗಮನವನ್ನು ಕೊಡಲಿಕ್ಕೆ ಮರಿಬಾರ್ದು ಅಂತ ಹೇಳ್ತಾ,